ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ಇದು ಚಾತುರ್ಮಾಸ ಇವತ್ತು ಆರಂಭ ಆಗಿದೆ. ಹಲವಾರು ಧರ್ಮದಲ್ಲಿ ಹಲವಾರು ವಿಭಿನ್ನ ರೀತಿಯಲ್ಲಿ ಮಾಡಿಕೊಳ್ಳುವಂಥ ಆಚರಣೆ ಇದು. ನಾಲ್ಕು ತಿಂಗಳು ನಡೆಯುವಂಥ ಚಾತುರ್ಮಾಸ. ಚಾತುರ್ಮಾಸ ಅಂದರೆ ನಾಲ್ಕು, ಮಾಸ ಅಂದರೆ ತಿಂಗಳು. ಇದು ಎಲ್ಲ ಸರ್ವಸಾಮಾನ್ಯ ಜನತೆಗೆ ಗೊತ್ತಿರುವಂಥ ವಿಷಯ ಇರಲಿ. ಮಾಧ್ವ ಪರಂಪರೆಯಲ್ಲಿ ಕೂಡ ಇದನ್ನ ಚಾತುರ್ಮಾಸನ್ನ ಯತಿರಾಜರು ಅಂದರೆ ಉತ್ತರಾಧಿಕ ಮಠದವರು, ವೈಷ್ಣವ ಪಂಥದವರು, ಹಾಗೆ ಜೈನ ಧರ್ಮ, ಬೌದ್ಧ ಧರ್ಮ, ಹಲವಾರು ಧರ್ಮದವರು ಈ ಚಾತುರ್ಮಾಸಗಳನ್ನ ಆಚರಣೆ ಮಾಡ್ತಾ ಬಂದಿದ್ದಾರೆ. ಧರ್ಮ ಪ್ರಭಾವನೆ ಮಾಡುತ್ತಾ, ಧರ್ಮ ಜಾಗೃತಿ ಮಾಡುತ್ತಾ. ಆ ಈ ಮ ಯಾಕೆ ಇದು ಚಾತುರ್ಮಾಸ ಈ ತಿಂಗಳಲ್ಲಿ ವಿಶೇಷ ಅಂದರೆ, ಈ ತಿಂಗಳು ಆರಂಭವಾಗುವಂಥ ಮಳೆಗಾಲ ಆರಂಭವಾಗುವ ಪೂರ್ವದಲ್ಲಿ ಚಾತುರ್ಮಾಸ ಆರಂಭಗೊಳ್ಳುತ್ತೆ. ಮಳೆಗಾಲ ಮುರಿಗು ಮುಗಿಯುವವರೆಗೆ ಈ ಚಾತುರ್ಮಾಸ ಆಚರಣೆ ಮಾಡ್ತಾರೆ. ಹಾಗೆ ಯತಿರಾಜರು ಉತ್ತರಾಧಿಕ ಮಠದಕ್ಕೂ ಬಹಳಷ್ಟು ದೂರ ಇರ್ತಾರೆ, ಅವರಿಗೂ ಕೂಡ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಹೀಗಾಗಿ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಮತ್ತು ಧಾರ್ಮಿಕವಾಗಿ ಎಲ್ಲ ಕ್ಷೇತ್ರಗಳನ್ನು ಎಲ್ಲ ರೀತಿಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಚಾತುರ್ಮಾಸಗಳನ್ನು ಆಯೋಜನೆ ಮಾಡ್ತಾರೆ. ಹಾಗೆ ಜೈನ ಧರ್ಮದಲ್ಲಿ ಜೈನ ಮುನಿಗಳು ಒಂದೇ ಸ್ಥಳದಲ್ಲಿ ನಿಂತ್ಕೊಂಡು ಮಾಡುವಂಥ ಈ ಕಾರ್ಯಕ್ರಮ ಚಾತುರ್ಮಾಸ. ನಾಲ್ಕು ತಿಂಗಳು ತಮ್ಮ ಆತ್ಮ ಕಲ್ಯಾಣಕ್ಕಾಗಿ, ಹಾಗೆ ಜನತೆಯ ಒಂದಿಷ್ಟು ಆರೋಗ್ಯ ಆಧ್ಯಾತ್ಮಿಕ ಕಡೆ ಬೆಳೆಸಲಿಕ್ಕೆ ಧರ್ಮ ಜಾಗೃತಿ ಮಾಡುತ್ತಾ ಒಂದೇ ಸ್ಥಳದಲ್ಲಿ ನಿಂತ್ಕೊಳ್ತಾರೆ. ಯಾಕಂದ್ರೆ ಜೈನ ಧರ್ಮದ ಮುನಿಗಳಿಗೆ ಯಾವುದೇ ಮಠ ಮಾನ್ಯಗಳು ಇರೋದಿಲ್ಲ, ಒಂದೇ ಸ್ಥಳದಲ್ಲಿ ನಿಂತ್ಕೊಳ್ಳಲ್ಲ. ಈಗ ಯಾಕೆ ನಿಂತ್ಕೊಳ್ತಾರೆ ಅಂದ್ರೆ, ಮಳೆಗಾಲ ಆರಂಭವಾಗುವ ಸಮಯದಲ್ಲಿ ಹಲವಾರು ಜೀವಿಗಳಿಗೆ ಉತ್ಪನ್ನ ಆಗುವಂತ ಇದು. ಹೀಗಾಗಿ ಹಲವಾರು ಕ್ರಿಮಿಕೀಟಗಳು ಬಹಳಷ್ಟು ಪ್ರಮಾಣದಲ್ಲಿ ಈ ಭೂಮಿಯಲ್ಲಿ ಉತ್ಪನ್ನ ಆಗತ್ತೆ, ಆಕಾಶ ಕಾಯದಲ್ಲಿ ಕೂಡ ಉತ್ಪನ್ನ ಆಗತ್ತೆ. ಹೀಗಾಗಿ ಹಿಂಸೆ ಆಗಬಾರದು ಅಂತೇಳಿ, ಹಾಗೆ ಏನಾದರೂ ಪ್ರವಾಹಗಳು, ಮಳೆಯಲ್ಲಿ ತೊಂದರೆ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಜೈನ ಮುನಿಗಳು ನಾಲ್ಕು ತಿಂಗಳು ಈ ಮಳೆಗಾಲ ಸಂದರ್ಭದಲ್ಲಿ ಇದು ಮಾಡ್ತಾರೆ. ಕಾಲವನ್ನ ಮೂರು ಕಾಲಾಗಿ ಮಾಡಿದರೆ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಮಾಡಿದರೆ, ಇದನ್ನ ವರ್ಷದಲ್ಲಿ ನಾಲ್ಕು ತಿಂಗಳ ಅಂದ್ರೆ ನಾಲ್ಕು ನಾಲ್ಕು ಎಂಟು, ಎಂಟು ಮೂರು ಹನ್ನೆರಡು ತಿಂಗಳುಗಳನ್ನ ವಿಭಜನೆ ಮಾಡಿದರು. ಇದರಲ್ಲಿ ಜೈನ ಮುನಿಗಳು ಈ ನಾಲ್ಕು ತಿಂಗಳು ಮಾತ್ರ ನಮಗೆ ಒಂದೇ ಸ್ಥಳದಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ. ಆದ್ರೂ ಕೂಡ ಅಂದ್ರೆ ಪ್ರವಾಹ ಬರುತ್ತೆ, ಮಳೆಗಾಲದಲ್ಲಿ ತಮ್ಮ ನಿಯಮಗಳನ್ನ ಕಠಿಣ ವ್ರತ ಪಾಲನೆಗೆ ತೊಂದರೆ ಆಗತ್ತೆ. ಹೀಗಾಗಿ ಸೂಕ್ಷ್ಮಾಣು ಜೀವಿಗಳು ನಡೆಯುವಾಗ ಮತ್ತು ಆಹಾರ ಸ್ವೀಕರಿಸುವಾಗ, ಹೀಗಾಗಿ ಮಳೆಗಾಲದಲ್ಲಿ ಏನಾದರೂ ಜೀವಿಗಳಿಗೆ ತೊಂದರೆ ಆಗತ್ತೆ ಅಂತೇಳಿ ಒಂದೇ ಸ್ಥಳದಲ್ಲಿ ನಿಲ್ಲುವಂಥದ್ದು ಈ ಚಾತುರ್ಮಾಸ. ಹೀಗಾಗಿ ಚಾತುರ್ ನಾಲ್ಕು ತಿಂಗಳ ವಿವಿಧ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಹಲವಾರು ಪೂಜಾ ವಿಧಿ ವಿಧಾನಗಳು ನಡೀತವೆ. ಅಷ್ಟಾನಿಕ ಪರ್ವಗಳು ಬರುತ್ತೆ. ಹಾಗೆ ಪೂಜೆಯ ವಿಧಾನಗಳು, ಆಹಾರ ಕ್ರಮಗಳು ಕೂಡ ಇಲ್ಲಿ ಬದಲಾವಣೆ ಆಗತ್ತೆ. ಹೀಗಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಆರೋಗ್ಯಕರವಾಗಿ ಈ ಚಾತುರ್ಮಾಸವನ್ನ ಪಾಲನೆ ಮಾಡುತ್ತಾ ಹೇಳುತ್ತಾ ಸಾಗ್ತಾ ಇರ್ತಾರೆ. ನಮ್ಮ ಆಹಾರ ಕ್ರಮ ಹೇಗಿರ್ಬೇಕು ಅನ್ನೋದು ಎಲ್ಲ ಧರ್ಮಗಳಲ್ಲಿಯೂ ಈಗ ಹೇಳ್ತಾರೆ. ಯಾಕಂದ್ರೆ ಇವತ್ತಿನ ಕಾಲಮಾನದಲ್ಲಿ ಆಹಾರ ಪದ್ಧತಿಗಳು ಬದಲಾವಣೆ ಆದರೂ ಕೂಡ ಚಾತುರ್ಮಾಸದಲ್ಲಿ ಯಾವ ಆಹಾರವನ್ನ ನಾವು ತ್ಯಜಿ ಬಿಡಬೇಕು, ತ್ಯಜಿಸಬೇಕು, ಯಾವ ಆಹಾರನ ಸ್ವೀಕರಿಸಬೇಕು ಅನ್ನೋದು ಆ ಚಾತುರ್ಮಾಸದಲ್ಲಿ ಎಲ್ಲ ಮುನಿಪುಂಗವರು, ಯತಿಗಳು ಎಲ್ಲ ಹೇಳ್ಕೊತಾ ಹೋಗ್ತಾರೆ. ಆ ಥರ ನಾವು ಪಾಲನೆ ಮಾಡಿದರೆ ನಾಲ್ಕು ತಿಂಗಳ ನಾವು ಆರೋಗ್ಯಕರವಾಗಿರುತ್ತೇವೆ. ಹಾಗೆ ನಮ್ಮ ಚಿಂತನೆಗಳು, ನಮ್ಮ ಆಧ್ಯಾತ್ಮಿಕ ಎಲ್ಲ ಒಂದಿಷ್ಟು ಮಾನಸಿಕವಾಗಿ ನಾವು ತಯಾರಾಗಲಿಕ್ಕೆ ಈ ಚಾತುರ್ಮಾಸಗಳನ್ನು ಆಚರಣೆ ಮಾಡ್ತಾ ಬಂದರು. ಜೈನ ಮುನಿಗಳು ಸದಾ ಯಾವತ್ತೂ ವಿಹಾರದಲ್ಲಿರ್ತಾರೆ. ಮತ್ತೆ ಅವರು ಒಂದು ನಿರ್ಬಂಧಗಳನ್ನು ಮಾಡ್ತಾರೆ, ನಿಯಮಗಳಿರುತ್ತೆ. ಒಂದು ವೇಳೆ ಚಾತುರ್ಮಾಸ ಮಾಡುವಾಗ ನೀವೆಲ್ಲ ಕೇಳ್ಬೋದು, ಏನಾದರೂ ತೊಂದರೆ ಆದರೆ ಏನು ಮಾಡ್ತಾರೆ ಅಂದರೆ ಅವರು ನಿರ್ಬಂಧಗಳನ್ನು ಮಾಡ್ಕೊಂಡಿರ್ತಾರೆ. ಅಂದರೆ ಸಡಿಲು ಒಂದು ನಿಯಮ ಇಟ್ಕೊಂಡಿರ್ತಾರೆ. ಏನಾದರೂ ಇಲ್ಲಿ ಪ್ರವಾಹ ಬಂದರೆ ಇಲ್ಲಿಂದ ಹತ್ತು ಕಿಲೋಮೀಟರ್ ನಾನು ಬೇರೆ ಕಡೆ ಇದು ಆಗುತ್ತೇನೆ ಅಂತೇಳಿ ನಿಯಮಗಳನ್ನು ಮಾಡ್ಕೊಂಡಿರ್ತಾರೆ. ದಕ್ಷಿಣ ದಿಕ್ಕಿಗೆ ಹಿಂಗೆ ಎಲ್ಲ ನಾಲ್ಕು ದಿಕ್ಕಿಗೆ ತಿರುಗಾಡ್ಲಿಕ್ಕೆ ಅವಕಾಶ ಕೊಡಿ ಅಂತೇಳಿ ಅವರು ದಿಗ್ಬಂಧನ ಮಾಡಿಕೊಂಡು ಚಾತುರ್ಮಾಸದ ಕಳಸ ಸ್ಥಾಪನೆ ಅಂತೇಳಿ ಮಾಡ್ತಾರೆ. ಹೀಗಾಗಿ ಆಯಾ ಗ್ರಾಮದವರು ಬಂದು ಆ ಸ್ವಾಮೀಜಿಯವರಿಗೆ ನಿವೇದನೆ ಮಾಡಿದಾಗ, ಆ ಪರಮ ಪೂಜ್ಯರೇ, ನೀವು ನಮ್ಮ ಊರಿಗೆ ಬಂದು ಧರ್ಮದ ಚಿಂತನೆಯನ್ನ ಹೇಳಿಕೊಡಿ, ನೀವು ಬಂದು ಅಲ್ಲಿ ನಿಂತ್ಕೊಂಡು ನಮಗೆ ಎಲ್ಲ ನಿಮ್ಮ ಆತ್ಮ ಕಲ್ಯಾಣ ಜೊತೆಗೆ ನಮ್ಮ ಕಲ್ಯಾಣವನ್ನು ಮಾಡಿ ಅಂತೇಳಿ ನಾವು ಶ್ರೀಫಲವನ್ನು ಏರಿಸಿ ಕೊಡುವಂಥ ಈ ಪದ್ಧತಿ ಜೈನ ಧರ್ಮದಲ್ಲಿದೆ. ಹಾಗೆ ಹಲವಾರು ಧರ್ಮದಲ್ಲಿ ಹಲವಾರು ಥರ ಇದೆ. ನಾನು ಈ ಜೈನ ಧರ್ಮದ ಸ್ವಲ್ಪ ಮಾಹಿತಿ ಹೆಚ್ಚು ಇರುವುದರಿಂದ ಅದರ ಬಗ್ಗೆ ನಾನು ಹೇಳಿದೆ. ಹೀಗಾಗಿ ಮುಂದಿನ ಕಂತುಗಳಲ್ಲಿ ನಿಮಗೆ ಸಲ್ಲೇಖನ ಅಂದರೆ ಏನು, ಆತ್ಮಹತ್ಯೆನ ಅಥವಾ ಇದೇನು ಸಲ್ಲೇಖನ ಅಂದರೆ ಏನು, ಆಹಾರ ಎಲ್ಲ ಬಿಟ್ಟು ಆ ದೇಹವನ್ನು ಇಷ್ಟೆಲ್ಲ ಖಂಡಿಸಿ ಹೋಗುವಂಥದ್ದು ಏನಿದೆ, ಯಾಕೆ ಇಷ್ಟೆಲ್ಲ ಮಹತ್ವ ಕೊಟ್ಟರು ಜೈನ ಧರ್ಮದಲ್ಲಿ ಅನ್ನೋದು ಎಲ್ಲವೂ ಒಂದಿಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಸಲ್ಲೇಖನ ಅಂದ್ರೆ ಏನು, ನಿಯಮ ಸಲ್ಲೇಖನ ಅಂದ್ರೆ ಏನು, ಯಮ ಸಲ್ಲೇಖನ ಅಂದ್ರೆ ಏನು, ಅದನ್ನ ಯಾರು ಮಾಡ್ಕೋಬೇಕು, ಯಾರು ಮಾಡುತ್ತಾರೆ, ಹೇಗೆ ಮಾಡುತ್ತಾರೆ, ಹಾಗೂ ಆ ಸ್ಥಳ ಹೇಗಿರುತ್ತೆ, ಯಾವ ನಿಯಮ ನಿಯಮಗಳು ಇರುತ್ತವೆ ಯಮ ಸಲ್ಲೇಖನ ತಗೋಬೇಕಾದ್ರೆ, ಪ್ರತಿಯೊಬ್ಬರನ್ನು ತಗೋಬಹುದಾ ಅನ್ನೋ ಒಂದಿಷ್ಟು ಸ್ವಲ್ಪ ಜನ ಕೇಳಿದ್ರು ಈ ಸಲ್ಲೇಖನ ಬಗ್ಗೆ ಸ್ವಲ್ಪ ಹೇಳಿಕೊಡಿ ಅಂತೇಳಿ. ಖಂಡಿತವಾಗಿ ಮುಂದಿನ ಎಪಿಸೋಡ್ನಲ್ಲಿ ಆ ಯಮ ಸಲ್ಲೇಖನ ಜೈನ ಮುನಿಗಳು ತಗುವಂಥ ಯಮ ಸಲ್ಲೇಖನ ಬಗ್ಗೆ ತೋರಿಸ್ತೀನಿ, ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಈಗ ಚಾತುರ್ಮಾಸ ಅನ್ನೋದು ಈ ಸಮಯ ಬಂದಿತ್ತು. ಇವತ್ತೆಲ್ಲ ಪರ್ವ ಆರಂಭ ಆಗಿದೆ. ಹೀಗಾಗಿ ಅಷ್ಟಾಹ್ನಿಕ ಪರ್ವ ಜೈನ ಧರ್ಮದಲ್ಲಿ ಪ್ರಾರಂಭ ಆಗಿದೆ. ಹೀಗಾಗಿ ಹಲವಾರು ಧರ್ಮಗಳಲ್ಲಿ ಹಲವಾರು ಚಾತುರ್ಮಾಸಗಳನ್ನು ಆಚರಣೆ ಮಾಡ್ತಾರೆ. ಅವರವರ ಧರ್ಮ ಪ್ರಕಾರ ಎಲ್ಲ ಧರ್ಮದ ಒಗ್ಗಟ್ಟುಗಳನ್ನು ಕೂಡ್ತಾ ಇರ್ತಾರೆ, ಧರ್ಮದ ಚಿಂತನೆ ಮಾಡ್ತಾರೆ. ಹೀಗಾಗಿ ಹಲವಾರು ಯೋಗಿಗಳ ಜೊತೆ ಸಂಪರ್ಕ ಮಾಡಲಿಕ್ಕೆ ಇದು ಒಳ್ಳೆಯ ಸಮಯ ಬರ ಬಂದಿದೆ. ಹೀಗಾಗಿ ನಾಲ್ಕು ತಿಂಗಳ ಹಲವಾರು ಧರ್ಮದಲ್ಲಿ ಶ್ರಾವಣ ಆಚರಣೆ ಮಾಡ್ತಾರೆ. ತಾವು ಕೂಡ ಭಜನೆ, ಕೀರ್ತನೆ, ಪ್ರವಚನಗಳಲ್ಲಿ ತೊಡಕೊಂಡು ತಾವು ದೈಹಿಕವಾಗಿ, ಮಾನಸಿಕವಾಗಿ, ಧಾರ್ಮಿಕವಾಗಿ ಸದೃಢರಾಗುತ್ತ ಹೇಳುತ್ತಾ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ ತಿಳಿಸುತ್ತಾ ಎಲ್ಲರಿಗೂ ನಮಸ್ಕಾರ, ಸಲಾಂ ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ ಸಿಗುತ್ತೀನಿ.